ದಿನಾಚರಣೆ ಸಂದರ್ಭದಲ್ಲಿ ಜೂನ್ 21ನೇ ತಾರೀಕು ಪ್ರತಿ ವರ್ಷ ನಮ್ಮ ಪ್ರಧಾನಮಂತ್ರಿಗಳು ವಿಶ್ವ ಯೋಗ ದಿನಾಚರಣೆ ಮಾಡ್ಕೋಬೇಕಂತ ಯುನೆಸ್ಕೋ ಸಂಸ್ಥೆ ಕೇಳಿದಾಗಿಂದ ಎಲ್ಲ ಕಡೆ ಪ್ರತಿ ದೇಶದಲ್ಲಿಯೂ ವಿಶ್ವ ಯೋಗ ದಿನಾಚರಣೆ ಆಚರಿಸ್ತಾರೆ. ಈಗ ಪ್ರತಿನಿತ್ಯ ಯೋಗ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಯಾವ ರೀತಿ ನಾವು ಬದಲಾವಣೆಯನ್ನು ಕಂಡುಕೊಳ್ಬೋದು ಅಂತ ತಮ್ಮ ಸಂದೇಶ.
ಇದು ಕೂಡ ಉತ್ತಮವಾದ ಪ್ರಶ್ನೆ. ಇವತ್ತು ಇಡೀ ಜಗತ್ತು ನೊಂದ್ಬಿಟ್ಟದ ಇವತ್ತಿನ ಕಾಲಕ್ಕೆ. ಇದೇ 50 ವರ್ಷದ ಹಿಂದೆ ಈ ಥರ ಸ್ಥಿತಿ ಇರಲಿಲ್ಲ. ಒಂದು ದೃಷ್ಟಾಂತವನ್ನು ಹೇಳಬೇಕಂದ್ರೆ, ಗದಗಿನ ತೋಂಟದಾರ್ಯ ಮಠದ ಜೊತೆಗೆ ನಮ್ಮದು ಅವಿನಾಭಾವ ಸಂಬಂಧ. ಈಗಿನ ಹಳೆಯ ಸ್ವಾಮಿಗಳಿಗೆ ಇನ್ನೊಬ್ಬರು ಹಿರಿಯ ಹಿರಿಯ ಸ್ವಾಮಿಗಳಿದ್ರು. ಅಲ್ಲಿ ಎಲ್ಲರೂ ಹೊಕ್ಕಿದ್ರು. ಸ್ವಾಮಿಗಳಂದ್ರೆ ಇವತ್ತು ಏನು ಕಲ್ಪನೆ ಅದಪ್ಪ ಅಂತ ಬರೀ ಕ್ಯಾವಿ ಹಾಕೊಂಡು ಮಠದಾಗ ಕೂಡುದಂತ ಇಲ್ಲ. ಅವಾಗ ಆಗಿನ ಕಾಲಕ್ಕೆ ಸ್ವಾಮಿಗಳೇ ಸರ್ವಸ್ವವಾಗಿದ್ದರು. ಏನಾರ ಆರೋಗ್ಯ ಕೆಟ್ಟರು ಸಹಿತ ಅವ್ರನ್ನ ಕೇಳೋದು, ಭಾವನಾತ್ಮಕ ತೊಂದರೆ ಬಂದರೆ ಅವ್ರಿಗೆ ಕೇಳೋರು, ಮನ್ಯಾಗ ತಂತ್ರ ಯಂತ್ರ ಮಂತ್ರ ಬಾದ್ರೆ ಅವ್ರನ್ನ ಕೇಳೋರು. ಹಿಂಗೆ ಎಲ್ಲದಕ್ಕೂ ಸ್ವಾಮಿಗಳೇ ಪರಿಹಾರ ಹೇಳ್ತಕ್ಕಂಥ ಕಾಲ ಇತ್ತು. ಒಂದು ಸಲ ಈಗ ಹಿಂಗಾಗತ್ತ, ಅಲ್ಲಿ ಒಂದು ಎಲ್ಲ ಜನ ಕೂಡಿರ್ತಾರ, ಅಲ್ಲಿ ಒಬ್ರು ಏನೇನೋ ಅನೇಕ ಪ್ರಶ್ನೆ ತೊಗೊಂಬರ್ತಾರೆ. ಅಪ್ಪೋರ ನಮ್ಮ ಹುಡುಗ ಒಟ್ಟ ಸಂಡಾಸನ ಆಗವಲ್ದ್ರಿ ಅಂತ ಹೇಳ್ತಾರೆ. ಅಲ್ಲಿ ಪಕ್ಕದಲ್ಲಿ ಒಂದು ಚೂರ್ಣ ಇರ್ತದೆ ಒಂದು ಡಬ್ಬ್ಯಾಗ. ಅವ್ರಂತರ ಒಂದು ಮಗ್ಲ ಶಿಷ್ಯ ಇರ್ತದೆ, ಲೇ ಕಾಯ್ಕತ ಅಂದರು, ಕಟ್ಟಿ ಕೊಡ್ತರು. ಇದರಿಂದ ರಾತ್ರಿ ಮಕ್ಕಳ ಕಾಲಕ್ಕೆ ಒಂದು ಚಮಚ ತಗೋ ಅಂತ ಹೇಳುವ ಅಂತಿದ್ರು. ಮತ್ತೊಬ್ಬರ ತಲೆ ಭಾಳ ಸುತ್ರಿ ಅನ್ನೋದು, ಅದೇ ಚೂರ್ಣ ಒಂದೇ ಡಬ್ಬಿ ಇರೋದು, ಒಂದೇ ಚೂರ್ಣ ಇರೋದು. ಹಿಂಗೆ ನೂರಾರು ಸಮಸ್ಯೆಗಳು, ಆರೋಗ್ಯ ಸಮಸ್ಯೆ ಹೇಳಿದ್ರು ಸಹಿತ ಆ ಹಳೆಯ ತೋಟದ ಸಿದ್ಧಲಿಂಗ ಸ್ವಾಮಿಗಳು ಅದೇ ಚೂರ್ಣ ಕೊಡ್ತಿದ್ರು. ಅಲ್ಲಿ ಪತ್ರ ಕೊಡ್ತು ಕೂತಿದ್ದ, ಅಪ್ಪೋರ ನೀವು ಎಲ್ಲರೂ ಬಂದು ಬೇರೆ ಬೇರೆ ಪ್ರಶ್ನೆ ಹೇಳ್ತಾರೆ, ಆರೋಗ್ಯದ್ದು ಸಮಸ್ಯೆಯನ್ನು ಕೇಳ್ತಾರ, ನೀವು ಒಂದೇ ಕೊಡ್ತೀರಿ, ಅದು ಹೆಂಗ್ರಿಪ್ಪ ಇದು ಏನಿದು ಅಂತಂದು. ಅದಕ್ಕೆ ಅವ್ರು ಹೇಳ್ತಾರ, ತಮ್ಮ ನಾ ಯಾರ ಮುಂದೆ ಹೇಳಿದ್ದಿಲ್ಲ, ನೀ ಪ್ರಶ್ನೆ ಹಾಕಿದ್ದಕ್ಕೆ ಹೇಳ್ತೀನಿ, ಇದು ಡಬ್ಬೆ ಆಗಿದ್ದದ್ದು ಮತ್ತೇನಲ್ಲ, ತ್ರಿಫಲಾ ಚೂರ್ಣಪ್ಪ ಅಂತಂತಂದ್ರು ಅವರು. ತ್ರಿಫಲಾ ಚೂರ್ಣ ಅದು ಅಂದ್ರೆ ಸರ್ವರೋಗ ಸಂಜೀವಿನಿ ಅಂತ ಅವ್ರು ಹೇಳ್ತಾರೆ. ನಾ ಈ ದೃಷ್ಟಾಂತವನ್ನು ಯಾಕೆ ಹೇಳಿದ್ನಪ್ಪ ಅಂದ್ರೆ, ಇವತ್ತು ನಿಮ್ಗೆ ಅನೇಕ ಕಷ್ಟ ಇರ್ತಾವ, ಟೆನ್ಷನ್ ಅದ, ನಿದ್ದೆ ಬರವಲ್ದು, ಶುಗರ್ ಅದ, BP ಅದ, ಹೌದಾ, ಲೈಂಗಿಕ ಸಂಬಂಧ ಮಾಡಲಿಕ್ಕೆ ಸಶಕ್ತತನ ಇಲ್ಲ, ಅವರ ಎಷ್ಟು ಸಮಸ್ಯೆ, 108 ಸಮಸ್ಯೆ ಇದಾವ. ಆ ಹೆಂಗ ಸಿದ್ಧಲಿಂಗ ಸ್ವಾಮೀಜಿಯವರು ಅನೇಕ ಸಮಸ್ಯೆ, ಅನೇಕ ಆರೋಗ್ಯ ಸಮಸ್ಯೆಗೆ ಒಂದೇ ಚೂರ್ಣ ಕೊಟ್ಟರು. ನಾನು ಹೇಳೋದು ಇಷ್ಟೇ, ನಿಮ್ಮಲ್ಲಿ 1000 ಸಮಸ್ಯೆಗಳಿರ್ಬೋದು, ಆದ್ರೆ ಯೋಗ ಒಂದೇ ಪರಿಹಾರ ಅಂತ ಹೇಳ್ತೀನಿ. ಚಾಲೆಂಜ್ ಕೊಟ್ಟು ಹೆಂಗ ಅಂತ ನಿಮ್ಮ ನಮಗೆ ಬರ್ಲಿಕ್ಕಪ್ಪ ಅಂದ್ರೆ ನನ್ನ ಕಡೆ ಬರ್ರಿ, ನಾ ಪ್ರೂವ್ ಮಾಡಿ ಕೊಡ್ತೀನಿ. ನಾನು 100ಕ್ಕೆ 100 ಯೋಗದಿಂದ ಪರಿಹಾರ ತೋರಿಸ್ತೀನಿ. ಅದಕ್ಕೆ ಪ್ರತಿಯೊಂದು ಬೇಕಾದ ಸಮಸ್ಯೆ ಇರಲಿ, ಬೇಕಾದ ವ್ಯಾಧಿ ಇರಲಿ, ಯೋಗದ ಮೂಲಕ ಖಂಡಿತವಾಗಿ ಗುಣಪಡಿಸಬಹುದಾಗಿದೆ. ಇದನ್ನು ನಾನು ಈ ವಿಶ್ವ ಯೋಗ ದಿನದಂದು ನಾನು ಒಂದು ಸಂದೇಶವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಹ್ಯಾಂಗ ಕೃಷ್ಣ ಪರಮಾತ್ಮ ಎಲ್ಲವನ್ನು ಬದಿಗೆ ಸರಿಸಿ ಬೇಕಾದಿರಲಿ ಮಾಮೇಕಂ ಶರಣಂ ವೃಜ ಅಂತ ಹೇಳ್ತಾನೆ. ನನಗೆ ನೀನು ಬಂದು ಶರಣಾಗು ಅಂತ ತಿಳ್ಕೊಂಡು ಯಾಕೆ ಕೃಷ್ಣ ಹೇಳಿದ ಅದೇ ಮಾತನ್ನ ನಾನು ಹೇಳ್ತೀನಿ, ನೀವು ಯೋಗಕ್ಕೆ ಶರಣರಾಗಿ. ಎಂಥ ಯೋಗ? ಇವತ್ತೇ ನೀವೇನು ಯೋಗಾಸನ ಮಾಡ್ತೀರಿ, ಶೀರ್ಷಾಸನ, ಮಕರಾಸನ, ಹಲಾಸನ, ಭುಜಂಗಾಸನ, ಈ ಇಂಥ ಬರೀ ಒಂದಿಷ್ಟು ಆಸನಗಳಿಂದ ಅಲ್ಲ, ಮುಖ್ಯವಾಗಿ ಧ್ಯಾನ ಪದ್ಧತಿಯಿಂದ. ಧ್ಯಾನಕ್ಕೆ ಅನಂತ ಅನಂತ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಶಕ್ತಿ ಅದು. ಬಟ್ ಯಾವ ಥರ ಧ್ಯಾನ ಮಾಡಬೇಕು, ಯಾವ ಥರ ಪ್ರಾಣಾಯಾಮ ಮಾಡಬೇಕು, ಅದೇ ನಿಮ್ಗೆ ಗೊತ್ತಿಲ್ಲ. ಪ್ರತ್ಯಾಹಾರ ಅಂದ್ರೇನು, ಮತ್ತು ಪ್ರಾಣಾಯಾಮ ಅಂದ್ರೇನು, ಧಾರಣ ಅಂದ್ರೇನು, ಧ್ಯಾನ ಅಂದ್ರೇನು, ಸಮಾಧಿ ಅಂದ್ರೇನು, ಏನು ಗೊತ್ತಿಲ್ಲ. ನಿಮ್ಗೆ ಗೊತ್ತಿರೋದು ಬರೀ ಆಸನಗಳು. ಹಿಂಗಾದ್ರೆ ನಿಮಗೆ ಸುಖ ಸಿಗೋದಿಲ್ಲ, ಯೋಗದ ಪರಿಣಾಮ ನಿಮ್ಮ ಮೇಲೆ ಆಗೋದಿಲ್ಲ, ಯೋಗದ ಮೂಲಕ ನಿಮಗೆ ಪರಿಹಾರ ಸಿಗೋದಿಲ್ಲ. ಯೋಗ ಆ್ಯಸ್ it is ಅಂತ ತಿಳ್ಕೊಂಡು ಸ್ವಾತ್ಮಾರಾಮದ ಬಂತು, ಅನೇಕ ಯೋಗಿಗಳು ಬಂತು, ಹಠಯೋಗಿಗಳು ಬಂತು. ಆದ್ರೆ ಏನು ಮಾಡ್ಯಾರಲ್ಲ, ಏನು ನಮಗೆ ಜಗತ್ತಿಗೆ ಕಾಣಿಕೆ ಕೊಟ್ಟಾರ, ಏನು ಕಲಿಸ್ಯಾರ, ಅದೇ ಪ್ರಕಾರ ನೀವು ಸಾಧನೆ ಮಾಡಿದ್ದಾದ್ರೆ ಚಾಲೆಂಜ್ ಅದ ನಿಮ್ಮೆಲ್ಲ ಸಮಸ್ಯೆಗಳಿಗೆ. ಅದು ಆರೋಗ್ಯದ್ದಿರಲಿ, ತಂತ್ರದ್ದಿರಲಿ, ಜೀವನದ್ದಿರಲಿ, ಏನೇ ಇರಲಿ, ಖಂಡಿತವಾಗಿಯೂ ಅದಕ್ಕೆ ಪರಿಹಾರ ಅದ ಅನ್ನೋದು ನಾನು ಸಾರಿ ಸಾರಿ ಹೇಳ್ತೀನಿ. ಯೋಗಕ್ಕೆ ಶರಣಾಗಿ ಇಷ್ಟೇ ಶರಣ.